ಅತಿ ಶ್ರೇಷ್ಠ ಸಂತ ಸಿದ್ದೇಶ್ವರ ಸ್ವಾಮೀಜಿಯವರ ಪುಣ್ಯ ಸ್ಮರಣೋತ್ಸವಕ್ಕಾಗಿ ನಡೆಯುವಂಥ ಈ ಕಾರ್ಯಕ್ರಮ. ಮಾತೆಯರು ಬಹಳ ಅಪೂರ್ವವಾದ ಅಮೂಲ್ಯವಾದ ಮಾತುಗಳನ್ನು ಈ ಸಂದರ್ಭದಲ್ಲಿ ವ್ಯಕ್ತಪಡಿಸಿದ್ದಾರೆ. ಅಮೃತ ಸ್ವಾಮಿಗಳ ನೇತೃತ್ವದಲ್ಲಿ ನಡೆಯುವಂಥ ಈ ಕಾರ್ಯಕ್ರಮ ಈ ಭಾಗಕ್ಕೆ ಒಂದು ಅಪರೂಪದ ಘಟನೆ ಅಂತ ನನಗನ್ನಿಸ್ತಾ ಇದೆ. ಸಿದ್ದೇಶ್ವರ ಸ್ವಾಮೀಜಿಯವರಿಗೂ ನನಗೂ ಯಾಕೆ ಸಂಬಂಧ ಆಯ್ತಂದರೆ, 50 ವರ್ಷಗಳ ಹಿಂದೆ ನಾನು ಅವ್ರ ಹತ್ರ ಹೋಗಿದ್ದೆ. ನಾನು ನನ್ನ ಸಂಸ್ಥೆಯನ್ನು ಸ್ಥಾಪಿಸಿದಾಗ ನನ್ನ ಶಿಕ್ಷಣ ಸಂಸ್ಥೆ ಉದ್ಘಾಟನೆಗಾಗಿ ಅವರನ್ನು ನಾನು ಕರೆದುಕೊಂಡು ನಮ್ಮ ಊರಿಗೆ ಬಂದಿದ್ದೆ. ಅಂದಿನಿಂದ ಇವತ್ತಿನವರೆಗೂ ನಾನು ಅವ್ರ ಜೊತೆ ಒಡನಾಟ ಇತ್ತು. ಇವತ್ತಿನ ದಿವಸ ನಮ್ಮ ಲೋಣಿ BK ಜನರಿಗೆ ಅವರ ಮೇಲೆ ಎಷ್ಟೊಂದು ಅಪಾರವಾದ ಗೌರವವಿದೆ. ಈಗ ನಮಗೆ ಪೂಜ್ಯ ಗುರುಗಳು ಅಮೃತಾನಂದ ಸ್ವಾಮಿಗಳು ನಮಗೊಂದು ಮಾತು ಹೇಳಿದರು, 1,11,000 ರೂಪಾಯಿ. ಇದು ಏನು ಅಲ್ಲ, ನಾವು ಭಕ್ತಿಯಿಂದ ಕೊಟ್ಟದ್ದು, ಯಾರಿಗೂ ಒತ್ತಾಯ ಮಾಡಲಾತೆ. ನಾನು ಅನ್ನದಾಸೋಹ ಮಾಡಿರಿ, ಏನಾದರೂ ಗುರು ಕಾಣಿಕೆ ಕೊಡ್ರಿ ಅಂತ ಹೇಳಿ ಮರಳಿ ಹೋಗಿ ಬೆಂಗಳೂರಿಗೆ ಹೋಗಿ ಬಂದಿದ್ದೆ ನಿನ್ನೆ. ಅಷ್ಟರಲ್ಲೇ ನಮ್ಮ ಹುಡುಗರು ಕೃಷಿಕತ್ತೆ ಮಾಡಿ ಬೆಳಕುವಂಥ ಜನ, ಸಾಮಾನ್ಯ ವರ್ಗದ ಜನ ತಾವಾಗೆ ಸಂಗ್ರಹ ಮಾಡಿಟ್ಟಂಥ ಹಣ ಇವತ್ತು ಗುರುಗಳಿಗೆ ಅರ್ಪಿಸಿಬಿಡ್ರಿ ಅಂತ ಹೇಳಿದ್ದೆ ನಾನು ಅಷ್ಟೇ. ನಾನು ಸಾಹುಕಾರ ಅಂತೇಳಿ ಮಾಡಿಲ್ಲ, ನಾ ಸಾಹುಕಾರನೂ ಅಲ್ಲ, ನೀವು ಕರಿತೀರಿ ಅಷ್ಟೇ ಸಾಹುಕಾರ ಅಂತ. ಏನೇ ಅಂದ್ರಲ್ಲ, ಹಾಲಪ್ಪ ಹೆಸರಿರ್ತಾರೆ ಮಜ್ಜಿಗೆ ಇರೋದಿಲ್ಲ ಅಂದಾಗ ಹಾಗೇ ಇದೆ ನನ್ನ ಪರಿಸ್ಥಿತಿ. ಆ ಕಾರಣ ನನಗೊಂದು ಬುದ್ಧಿ ಏನು ಹೇಳಿದ್ದಾರೆ ಶರಣರು ಹೇಳಿದ್ದಾರೆ, ಸಿದ್ದೇಶ್ವರ ಸ್ವಾಮಿಗಳು ನಾನು ಏನು ಪಾಠ ಕಲ್ತಿದ್ದೀನಿ ಒಂದು ಮಾತಿನಲ್ಲಿ ಹೇಳ್ತೀನಿ. ಒಂದು ಬಸವಣ್ಣವರು ಹೇಳಿದರು ಕೊಲೆಬೇಡ ಕೊಲೆಬೇಡ. ಈ ಗಾಂವಟಿ ಭಾಷೆಯಲ್ಲಿ ಹೇಳ್ತೀನಿ, ನಿಮಗೆಲ್ಲ ಅರ್ಥ ಆಗಬೇಕು. ಒಂದು ನೆನಪಿಟ್ಕೊಳ್ರಿ, ಮರಿಬೇಡ, ಮೆರಿಬೇಡ, ಮುರಿಬೇಡ. ಇವು ಮೂರನ್ನು ನೀವು ನೆನಪಿನಲ್ಲಿ ಇಟ್ಕೊಂಡ್ರೆ ನಿಮ್ಮ ಜೀವನ ಸಾರ್ಥಕ ಆಗ್ತದೆ ನೆನಪಿನಲ್ಲಿ ಇಟ್ಕೊಂಡ್ರೆ. ಉಪಕಾರ ಮಾಡಿದ್ದನ್ನು ಮರಿಬಾರ್ದು, ನಾನು ಶ್ರೀಮಂತ ಅಂತ ಸೊಕ್ಕಿನಿಂದ ಮೆರಿಬಾರ್ದು, ಅಥವಾ ನನ್ನಲ್ಲಿ ಅಧಿಕಾರ ಇದೆ ಅಂತ ಮೆರಿಬಾರ್ದು. ಇನ್ನೊಂದು ಮುರಿಬಾರ್ದು ಅಂದರೆ ಯಾರದೇ ಮನೆ, ಸಂಸಾರ, ಉದ್ಯೋಗಗಳನ್ನು ಮುರಿಬಾರ್ದು. ಆ ರೀತಿ ನಾವು ಬದುಕಬೇಕು ಅನ್ನೋದು ನಾವು ಕಲ್ತ್ಕೊಳ್ಬೇಕು. ಇದು ಮುಖ್ಯವಾದ ಮಾತು ಇವತ್ತಿನ ದಿವಸ ನಾನು ಹೇಳೋದು. ಸಿದ್ದೇಶ್ವರ ಸ್ವಾಮಿಗಳ ಬಗ್ಗೆ ನನಗೆ ಎಷ್ಟೊಂದು ಭಕ್ತಿ ಇದೆ ಅಂದರೆ, ಪ್ರಪ್ರಥಮವಾಗಿ ರಾಜ್ಯದಲ್ಲಿ ಸಿದ್ದೇಶ್ವರ ಸ್ವಾಮಿಗಳ ಬಗ್ಗೆ ಒಂದು ಕವನ ಸಂಕಲನ ಹೊರಗೆ ತಂದವರು ನಮ್ಮ ಸಿದ್ದೇಶ್ವರ ಶಿಕ್ಷಣ ಸಂಸ್ಥೆನೇ ಅನ್ನೋದು ನೀವು ನೆನಪಿಟ್ಟುಕೊಳ್ಳಿ. ಪ್ರಕಾಶನ ಮಾಡಿ ನಾವು ನಾಡಿನ ತುಂಬ ಹಂಚಿಬಿಟ್ಟಿದ್ದೀನಿ ಅದು ಇವತ್ತಿನ ದಿವಸ. ಇದು ನಮ್ಮ ಸಂಸ್ಥೆಗೆ ಈ ಗುರುಗಳ ಬಗ್ಗೆ ಅಪಾರದ ಗೌರವಕ್ಕಾಗಿ ಇದನ್ನೆಲ್ಲ ನಾನು ಮಾಡಿದ್ದೀನಿ. ನಮ್ಮ ಹುಡುಗರು ಭಾಳ ಅಭಿಮಾನ, ನಂದೇನೂ ಇಲ್ಲ, ನನಗಂತೂ ವಯಸ್ಸಾಗಿದೆ ಅಂದರು. ಅವ್ರೇನು ಹೇಳಿದ್ರು, ನೀವು ಹಿರಿಯರಿದ್ದರೆ ನೀವೇ ಬರಬೇಕು ನಮ್ಮ ಜೊತೆ ಅಂದರು. ಬಂದಿದ್ದೀನಿ. ಮಾಡಿದವರು ಅವರು, ಅನ್ನಪ್ರಸಾದ ವ್ಯವಸ್ಥೆ ಮಾಡಿದವರು, ಕಷ್ಟಪಟ್ಟವರು ಅವರು ಅಲ್ಲ. ಅವರ ಭಕ್ತಿಗೆ ನಾವು ಮೆಚ್ಚಬೇಕಾಗ್ತದೆ ಅಂಥ ಒಂದು ಮಾತನ್ನು ನಾವು ನೆನಪಿಟ್ಕೋಬೇಕು. ಸಿದ್ದೇಶ್ವರ ಸ್ವಾಮೀಜಿಗಳ ಬಗ್ಗೆ ಈಗ ಒಂದೇನು ಕಾರ್ಯಕ್ರಮ ನಡೀತಾ ಇದೆ ಅಲ್ಲ, ಅವರ ಒಂದು ಜ್ಞಾನದ ನಿಧಿ, ಜ್ಞಾನದ ಬೆಳಕು.
ಅವರು ಏನು ಹಂಚಿ ಹೋಗಿದ್ದಾರೆ ನಮಗೆಲ್ಲ ಏನು ತಿಳಿಸಿ ಹೋಗಿದ್ದಾರಲ್ಲ, ಅದನ್ನು ನಾವು ಅನುಕರಣೆ ಮಾಡಬೇಕು, ಅದನ್ನು ಪಾಲಿಸಬೇಕು, ನಮ್ಮ ಜೀವನ ಅಳವಡಿಸ್ಕೊಳ್ಬೇಕು, ನೆನಪಿನಲ್ಲಿಟ್ಟುಕೊಳ್ಬೇಕು. ಮನುಷ್ಯನಾಗಿ ಹುಟ್ಟಿದ ಮೇಲೆ ಶರಣನಾಗಿ ಸಾಯಬೇಕಾದರೆ ನಾವು ಗುರುಗಳ ಮಾರ್ಗದರ್ಶನವನ್ನು ಪಡ್ಕೋಬೇಕು, ಆ ರೀತಿಯಾಗಿ ನಾವು ಬದುಕಬೇಕು ಅಂತ ಒಂದು ಸಂದರ್ಭ ಈಗ ನಮಗಿದೆ. ಇವೆಲ್ಲ ಈಗ ಸಂಸ್ಕಾರ ಬಗ್ಗೆ ಮಾತಾಡೋರು, ಮಾತೆಯರ ಬಗ್ಗೆ ಮಾತಾಡೋರು ಬಹಳ ಮಹತ್ವಪೂರ್ಣವಾದ ಜೀವನ. ಎಲ್ಲ ಅರ್ಥ ಆಗ್ತದೆ, ಆದರೆ ನಾವು ನಡಿಲಿಕ್ಕೆ ತಯಾರಿಲ್ಲ, ಅದೇ ನಮ್ಮ ದೋಷ. ಸ್ವಲ್ಪ ಸ್ವಲ್ಪ ಮಟ್ಟಿಗಾದ್ರೂ ನಾವು ಸುಧಾರಣೆಯಾಗಿ ಸಮಾಜಕ್ಕೆ ಹೊರೆ ಆಗಬಾರದು, ಭಾರ ಆಗಬಾರದು, ಸಮಾಜದ ಹಿತ ಬಯಸಬೇಕು ಅನ್ನುವಂಥವರಾಗಿ ಬದುಕಬೇಕು. ಈ ದಿಶೆಯಲ್ಲಿ ಈ ಕಾರ್ಯಕ್ರಮ ನಮ್ಮ ಭಾಗಕ್ಕೆ ಒಂದು ಅಪರೂಪದ ಕಾರ್ಯಕ್ರಮ. ಇದು ಪ್ರಚಾರ ಕಡಿಮೆ ಇದೆ. ಇನ್ನೊಂದು ಮಾತು ನಾನು ಬುದ್ಧಿಜೀವಿಯಲ್ಲಿ ವಿನಂತಿ ಮಾಡ್ಕೋತಾ ಇದ್ದೀನಿ, ಕ್ಷಮಿಸ್ರಿ. ಇವೆಲ್ಲ ಕಾರ್ಯಕ್ರಮ ಮಾಡಲಿಕ್ಕೆ ಬರೇ ದಾಸೋಹ ಮಾಡಿದರೆ, ಈ ಪ್ರವಚನ ಮಾಡಿದರೆ ಆಗೋಲ್ಲ. ಇದಕ್ಕೆ ದುಡ್ಡಿನ ಅವಶ್ಯಕತೆ ಬಹಳ ಇದೆ. ಅದು ಸಮಾಜಕ್ಕೆ ಕೊಡ್ತದೆ. ನೀವು ಬೇಡ ಅಂದರೆ ನಿಮಗೆ ನಾವು ಕೊಡೋದಿಲ್ಲ. ನಾವು ಕೊಡೋ ಸಮಾಜ ಈ ಆಶ್ರಮಕ್ಕೆ ಕೊಡ್ತೀವಿ, ಇಲ್ಲಿ ನಡೆಯೋ ಕಾರ್ಯಕ್ರಮಕ್ಕೆ ಕೊಡ್ತೀವಿ. ಇವಕ್ಕೆ ಯಾರು ಕೊಡ್ತೀವಿ? ನಿಮ್ಮ ಗೋಶಾಲೆಗೆ ಯಾರು ಕೊಡ್ಬೇಕ್ರಿ? ನಾವೇ ಕೊಡಬೇಕಲ್ಲ. ನಾವು ಬೇಡೋದಿಲ್ಲ ಅಂದ್ರೆ ನಡೆಯೋದಿಲ್ಲ. ಅದು ನಮಗೆ ಬಿಟ್ಕೊಡ್ರಿ ನೀವು, ಅದು ನೀವು ಬೇಡೇ ಬೇಡ್ರಿ, ನಾವು ಮಾಡ್ತೀವಿ ಅದೆಲ್ಲ ಕೆಲಸ. ನಿಮ್ಗೇನು ಬೇಕೋ ಅದು ನಾವು ಮಾಡ್ತೀವಿ. ನಾವು ಅರ್ಥ ಮಾಡಿಕೊಂಡೇ ಅಂತಂದು ಈ ದುಡ್ಡು ಅರ್ಪಿಸಿದ್ದೇವೆ ಹೊರತು ಸ್ವಾರ್ಥಕ್ಕಾಗಿ ಅಥವಾ ನಾವು ಭಾಳ ಅಹಂಕಾರಕ್ಕಾಗಿ ಈ ಲೋಡಿಯವರು ಈ ಕೆಲಸ ಮಾಡಿಲ್ಲ. ನಿಮ್ಮ ಮೇಲೆ ಭಕ್ತಿಗಾಗಿ, ನಿಮ್ಮ ಮೇಲಿರುವಂಥ ವಿಶ್ವಾಸಕ್ಕಾಗಿ, ಈ ಮಠ, ಈ ಗುರುಗಳ ಬಗ್ಗೆ ನಮಗಿರುವ ಒಂದು ಋಣ ತೀರಿಸಬೇಕು ಅನ್ನುವಂಥ ಭಾವನೆಯಿಂದ ಮಾಡಿ ಈ ಒಂದು ಮಾತನ್ನು ನಿಮಗೆ ಹೇಳುತ್ತಾ, ನನ್ನ ಸಂಸ್ಥೆ ಸಿದ್ದೇಶ್ವರ ಶಿಕ್ಷಣ ಸಂಸ್ಥೆ, ನನ್ನ ಸಂಸ್ಥೆ ಹೆಸರೇ ಸಿದ್ದೇಶ್ವರ ಶಿಕ್ಷಣ ಸಂಸ್ಥೆ. 3 high school, 2 primary, 1 college, 1 D.Ed, 1 B.Ed ಎಲ್ಲ ನಡೆಸುವಂಥ ಸಂಸ್ಥೆ ಇದು ನಂದು. ಇವಕ್ಕೆಲ್ಲಕ್ಕೆ ಸಿದ್ದೇಶ್ವರ ಶಿಕ್ಷಣ ಸಂಸ್ಥೆ ಹೆಸರಂತಲೇ ನಾನು ಮಾಡಿದ್ದೀನಿ. ಈ ಎಲ್ಲ ಸಂಸ್ಥೆಗಳ ಉದ್ಘಾಟನೆಯೂ ನನ್ನ ಸಿದ್ದೇಶ್ವರ ಸ್ವಾಮಿಗಳೇ ಬಂದು ಮಾಡಿದ್ದಾರೆ, ನನಗೆ ಆಶೀರ್ವಾದ ಮಾಡಿದ್ದಾರೆ. ಇದಕ್ಕೆಲ್ಲ ಈ ಪ್ರೇಮ, ಈ ಸಂಬಂಧದ ಕಾಲಕ್ಕೆ ಏನೋ ಮಾಡಿದ್ದೀನಿ. ನನ್ನ ತಪ್ಪು ಒಪ್ಪೋ ನೀವು ಸಮಾಜಕ್ಕೆ ಬಿಟ್ಟುಕೊಡ್ತೀನಿ. ನಾವು ಹಣ ಕೊಟ್ಟದ್ದು ಸರಿಯೋ ತಪ್ಪೋ ನಿಮ್ಗೆ ಬಿಟ್ಕೊಡ್ತೀನಿ. ನಾವು ತನು ಮನ ಧನ, ಇದು ನಮ್ಮ ತತ್ವ. ಏನೇ ಸೇವೆ ಮಾಡಿದ್ರು ನಮ್ಮ ಹುಡುಗರು ಸೇವೆ ಮಾಡಿದ್ದಾರೆ, ಇವತ್ತು ಪೂರ್ತಿಯಾಗಿ ಬಂದು ಮಾಡಿದ್ದಾರೆ. ನಾನು ಹೇಳಿ ಹೋಗಿದ್ದು 1,000 ಹೋಳಿಗೆ ಮಾಡಿ ಅಂತ, ಅವರು 8,000 ಹೋಳಿಗೆ ಮಾಡಿಸ್ಬಿಟ್ಟಿದ್ದಾರೆ ನಮ್ಮ ಬರೋಟಿಗೆ. ಈ ರೀತಿಯಾಗಿ ನಮ್ಮ ಅಭಿಮಾನಿಗಳು, ನನ್ನ ಅಭಿಮಾನಿಗಳೆಲ್ಲ ಗುರುಗಳ ಅಭಿಮಾನಿಗಳು, ಅವರು ನಮ್ಮ ಸಂಗು ರೋಡಿಗೆಯವರು 2 ಬೆಳ್ಳಿ ಪಾದಕೆಗಳನ್ನು ಹುಬ್ಬಳ್ಳಿಯಿಂದ ತಂದು, ಲೋಣಿಯವರೆಲ್ಲ ಆದರೂ ಲೋಣಿಯ ಭಕ್ತರವರು ಹುಬ್ಬಳ್ಳಿಯಿಂದ ಪಾದಯಾತ್ರೆ ಮೂಲಕ ತಂದು ಇವತ್ತು ಇಲ್ಲಿ ಅರ್ಪಿಸಿದ್ದಾರೆ. ಇದು ಹೆಸರು ಲೋಣಿಗೆ ಬರುತ್ತೆ ಶ್ರೇಯಸ್ಸು. ಇದೆಲ್ಲ ಯಾಕೆ ಹೀಗೆ ಅಂದರೆ ನಮಗಿರೋ ಭಕ್ತಿನೇ ಕಾರಣ, ನಿಮ್ಮ ಬಗ್ಗೆ ನಮಗಿರೋ ಗೌರವವೇ ಕಾರಣ. ಅಂಥ ಒಂದು ಅಪೂರ್ವವಾದ ಅವಕಾಶ ನಮಗೆ ನೀವು ಕೊಟ್ಟಿದ್ದೀರಿ. ಭವಿಷ್ಯತ್ತಿನಲ್ಲೂ ನಮಗೆ ನೀವು ಅಂಥ ಅವಕಾಶ ಕೊಟ್ಟರು ನಾವು ನಿಮ್ಗೆ ಸೇವೆ ಮಾಡಲಿಕ್ಕೆ ಸಿದ್ಧರಾಗಿದ್ದೀವಿ. ಇದರ ಉತ್ತರ ಇದು ಉಳಿಬೇಕು, ನಿಮ್ಮ ಮಾತು ಉಳಿಬೇಕು.
ನಿಮ್ಮ ಆದರ್ಶ ಉಳಿಬೇಕಾದ್ರೆ ಇದು ದಾಖಲೆ ಆಗಬೇಕು. ದಾಖಲೆ ಹೇಗೆ ಆಗ್ತದೆ ರೀ ದುಡ್ಡಿಲ್ಲದೆ? ಇವೆಲ್ಲ ನಾವು ಟೇಪ್ ಮಾಡಬೇಕು, ಇದು ಮಾಡಬೇಕು, ಬುಕ್ಕ ಮಾಡಬೇಕು, ಪ್ರಕಟ ಮಾಡಬೇಕು, ಹಂಚಬೇಕು, ಎಲ್ಲವಕ್ಕೂ ದುಡ್ಡು ಬೇಕಾಗ್ತದೆ. ನಿಮಗೆ ದುಡ್ಡು ಬೇಡ, ಆದರೂ ನಮ್ಮ ಸಮಾಜಕ್ಕೆ ಆ ಕೆಲಸ ಮಾಡೋ ಜವಾಬ್ದಾರಿ ಇರ್ತದೆ. ಸಮಾಜ ಅದನ್ನು ತಲೆ ಮೇಲೆ ಹೊತ್ಕೊಂಡು ಮಾಡ್ತದೆ. ಆ ಸಮಾಜಕ್ಕೆ ಅದರ ಬಗ್ಗೆ ಕಲ್ಪನೆ ಇರ್ತದೆ. ದಯವಿಟ್ಟು ದುಡ್ಡು ಬಗ್ಗೆ ನಿಮ್ಮ ತತ್ವ ನಾನು ಅರ್ಥ ಮಾಡ್ಕೊಂಡಿದ್ದೀನಿ. ಆದರೂ ದುಡ್ಡಿಲ್ಲದೆ ಏನೂ ನಡೆಯಲಾದ ಕಾಲ ಇದು. ಈಗೆಲ್ಲ ಲೈಟು ಬೆಳಕು ಯಾರು ಕೊಡ್ತಾರೆ ಇದು ಚಾರ್ಜ್ ನಾಳೆಗೆ? ನಾವೆಲ್ಲ ಭಕ್ತರೇ ಕೊಡಬೇಕಲ್ಲ. ಇಲ್ಲಿ ನಡೆಯುವಂಥ ಖರ್ಚು ವೆಚ್ಚಗಳು ನಾವು ನೋಡ್ತೀವಿ ಕಣ್ಣಾರೆ, ಇದಕ್ಕೆಲ್ಲ ಯಾರು ಕೊಡಬೇಕು? ಅದಕ್ಕಾಗಿ ನಮ್ಮ ಹುಡುಗರು ತಾವೇ ಸ್ಟಡಿ ಮಾಡಿ, ತಾವೇ ವಿಚಾರ ಮಾಡಿ, ನಾವು ಮನಸ್ಸು ಮಾಡಿದರೆ ಇನ್ನೂ ಮಾಡ್ಬೋದಾಗಿತ್ತು. ನಮಗೆ ಅವಧಿ ಕಡಿಮೆ ಇದೆ. ನಾನು ಬೆಂಗಳೂರಿಗೆ 4 ದಿವಸ ಬರೋದಲ್ಲೇ ಇಷ್ಟು ಮಾಡಿದ್ದಾರೆ. ಇವತ್ತೇ ನಮ್ಮೂರಿಗೆ ನಮ್ಮ ಗ್ರಾಮಕ್ಕೆ ಕಾರ್ಯಕ್ರಮ ಕೊಟ್ಟಿದ್ದಾರೆ, ಇವತ್ತಿನ ದಿವಸ ಬರಬೇಕು ನೀವು ಲೋಣಿಯವರು ಅಂತೇಳಿ. ಹಾಗಾಗಿ ಮಾಡಿದ್ದೀವಿ. ತಪ್ಪಾಗಿದ್ದರೆ ಕ್ಷಮಿಸ್ರಿ. ನಾವು ಸಮಾಜ ಮಾಡಿದಂಥ ಕೆಲಸವನ್ನು ನೀವು ಮೆಚ್ಚಿದ್ರೆ ನೀವು ಮೆಚ್ಚಿಕೊಳ್ರಿ. ಗುರುಗಳು ನಮಗೆ ಬೈದರೂ ಪರವಾಗಿಲ್ಲ, ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಇರಲಿ. ಇಂಥ ಮಠಗಳ ಅಭಿವೃದ್ಧಿ ಆದರೆ ಈ ಸನಾತನ ಧರ್ಮ ಉಳೀತದೆ, ಸನಾತನ ಧರ್ಮ ಬೆಳೀತದೆ. ಭವಿಷ್ಯತ್ತಿನಲ್ಲಿ ನಾವು ಹೇಗೆ ಬದುಕಬೇಕು ಅನ್ನೋದು ನೀವೆಲ್ಲ ಕಲೀಬೇಕು ಅನ್ನೋದು ಮಾತನ್ನು ಹೇಳುತ್ತಾ, ಈಗ ಮಾತಾಜಿಯವರು ಮಾತಾಡಿದರು, ಬಹಳ ಅಮೂಲ್ಯವಾದ ಮಾತುಗಳು ಮಾತಾಡಿದರು. ಮಂಗಳ ಆನಂದ ತಂಗಿ ಮಾತಾಡಿದ್ರು, ಭಾಳ ಚೆನ್ನಾಗಿ ಮಾತಾಡಿದ್ದಾರೆ. ಅವೆಲ್ಲ ಮಾತುಗಳು ಭಾಳ ನಮಗೆ ಪ್ರೇರಣೆ ಕೊಡ್ತವೆ. ಆದರೆ ನಮಗೆ ಅರ್ಥಪೂರ್ಣವಾಗಿ ಮಾತಾಡಲಿಕ್ಕೆ ನಮ್ಗೆ ಬರಲಿಕ್ಕಿಲ್ಲ. ಆದರೂ ನಮ್ಮ ಮನಸ್ಸು ನಿಮ್ಮ ಕಡೆ ಹರಿತಾ ಇದೆ. ನಿಮ್ಮ ಮೇಲೆ ನಮಗೆ ಅತ್ಯಂತ ಅಪಾರದ ಗೌರವ ಇದೆ. ಈ ಈ ಈ ಸಂದರ್ಭದಲ್ಲಿ ನಾವು ನೀವೆಲ್ಲರೂ ಇದರ ಅಭಿವೃದ್ಧಿ ಬಗ್ಗೆ ಆಲೋಚನೆ ಮಾಡೋಣ. ಇದರ ಬಗ್ಗೆ ಇನ್ನೂ ಬಹಳಷ್ಟು ಮಠಕ್ಕೆ, ಈ ಆಶ್ರಮಕ್ಕೆ ಬಹಳಷ್ಟು ಅಭಿವೃದ್ಧಿ ಆಗಬೇಕಾಗಿದೆ. ಇದೇನು ಭಾಳ ಅಲ್ಲ, ಇನ್ನೂ ಭಾಳ ಬೇಕು. ಈಗ ಪಾಂಡಿಚೇರಿ ಅಂತಲೇ ಹೋಗ್ತೀವಿ, ಅಲ್ಲೆಲ್ಲ ಹೇಗಾಗಿದೆ ನೋಡಿದರೆ ಅಲ್ಲಿ ದುಡ್ಡಿಲ್ಲದೆ ಹೇಗಾಗ್ತದೆ? ಆದ ಕಾರಣ ನಿಮ್ಮ ಮಠಗಳು ಹಾಗೆ ಆಗಲೇಬೇಕು. ಆದ ಕಾರಣ ನಾನು ಪೂಜ್ಯರಲ್ಲಿ ವಿನಂತಿ ಮಾಡ್ಕೋತೀನಿ, ದುಡ್ಡು ನೀವು ತಗೋಬೇಡ್ರಿ, ಅದಕ್ಕೊಂದು ವ್ಯವಸ್ಥೆ ಮಾಡಿರಿ. ಯಾವ ಕೆಲಸ ಮಾಡ್ತಾರೆ ಅವರು ಯಾರಿಂದಲೂ ತಗೊಳ್ರಿ, ಏನಾರು ಮಾಡಲಿ, ನೀವು ಬಾಯಿ ಬಿಟ್ಟು ಯಾರಿಗೂ ದುಡ್ಡು ಬೇಡಬೇಡ್ರಿ, ದಯವಿಟ್ಟು ನಿಮ್ಗೆ ಹೇಳ್ತೀನಿ. ಆದರೆ ನಾವು ಭಕ್ತರು ಮಾತ್ರ ಕೊಡೋದು ಬಿಡಬಾರ್ದು, ಇದು ನೆನಪಿನಲ್ಲಿ ಇಟ್ಕೊಳ್ರಿ. ಅವರು ಬೇಡೋಲ್ಲ ಅಂತ ನಾವು ಕೊಡೋದು ಬಿಡಬಾರ್ದು, ನಾವು ಕೊಡಲೇಬೇಕು ನಮ್ಮ ಶಕ್ತಿಗೆ ಅನುಸಾರವಾಗಿ. ಈಗ ನೋಡಿರಿ, ನಮ್ಮ ಹುಡುಗರೆಲ್ಲ ಕೃಷಿ ಕೃತ್ಯ ಮಾಡಿ ಬದುಕೋರು, ಅವರೇನು ಶ್ರೀಮಂತರಲ್ಲ, ಅವರೆಲ್ಲ ಹಣ ಸಂಗ್ರಹ ಮಾಡಿದ್ದಾರೆ 1 ಲಕ್ಷ. ನಾನೇ ಏನಾದ್ರು ಸ್ವಲ್ಪ ಮಾಡೋಣಪ್ಪ ಅಂತ ಹೇಳಿ ಹೋದರೆ ಬರೋದೆಲ್ಲ ಇಷ್ಟೆಲ್ಲ ಮಾಡಿಕೊಂಡು ಕೂತಿದ್ದಾರೆ. ನಮ್ಮ ಊರಿನ ಹುಡುಗರ ಬಗ್ಗೆ ನನಗೆ ಹೆಮ್ಮೆ ಅನ್ನಿಸ್ತದೆ, ಗೌರವ ಅನ್ನಿಸ್ತದೆ. ಅತ್ಯಂತ ಕೆಳಮಟ್ಟದಿಂದ ಬಂದಂಥ ಹುಡುಗರು ಅವರೆಲ್ಲ, ಕೃಷಿ ಕೃತ್ಯದಿಂದ ಬದುಕುವವರು, ಸಾಲ ಸೂಲ ಮಾಡಿ ಬದುಕುವವರು, ಅವರೇನು ಅಪಾರ ಶ್ರೀಮಂತರೆಲ್ಲ ಇದಕ್ಕೆ ಕೊಟ್ಟವರು, ಆದರೂ ಕೊಟ್ಟಿದ್ದಾರೆ. ನಮ್ಮ ಪ್ರೀತಿಗೆ ನೀವು ಗೌರವವನ್ನು ಸ್ವೀಕರಿಸಿ ಅಂತ ನಿಮ್ಮಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಇವತ್ತಿನ ಕಾರ್ಯಕ್ರಮದಲ್ಲಿ ಅವರ ಸಿದ್ದೇಶ್ವರ ಸ್ವಾಮಿಗಳ ವಚನಗಳನ್ನು, ಮಾತುಗಳನ್ನು ನಾವೇನು ಆಲಿಸಿದ್ದೀವಿ, ನಾವೆಲ್ಲ ಕೇಳಿದ್ದೀವಿ, ನೋಡಿದ್ದೀವಿ. ಎಷ್ಟು ಬಗೆದರೂ ಮುಗಿಯಲಾದಂಥ ಅಧ್ಯಾಯ, ಬಹಳಷ್ಟು ಮಹತ್ವಪೂರ್ಣವಾದ ಜೀವನ ಅವರದು. ಅದನ್ನು ನಮ್ಮ ಜೀವನದಲ್ಲಿ ಸ್ವಲ್ಪ ಮಟ್ಟಿಗೆ ಅಳವಡಿಸಿಕೊಂಡು ಈ ಕಾರ್ಯಕ್ರಮಕ್ಕೆ ಗುರುಗಳಿಗೆ ನಾವು ಅಳವಡಿಸಿಕೊಂಡ್ರೆ ಈ ಗುರುಗಳಿಗೆ ಈ ಕಾರ್ಯಕ್ರಮಕ್ಕೆ ಒಂದು ಮಹತ್ವ ಬರ್ತದೆ, ಮೆರುಗು ಬರ್ತದೆ. ಈ ಕಾರ್ಯಕ್ರಮ ನಾವು ಮಾಡಿದ್ದು ಸ್ವಾರ್ಥಕ ಆಗ್ತದೆ. ಗುರುಗಳಿಗೆ ನಾವು ಏನಾದರೂ ನಮನ ಸಲ್ಲಿಸಬೇಕಾದರೆ ಅವರ ಆಚಾರ ವಿಚಾರಗಳನ್ನು ಕಾರ್ಯರೂಪದಲ್ಲಿ ತರಬೇಕಂತೇಳಿ ನಿಮ್ಮಲ್ಲಿ ಪ್ರಾರ್ಥಿಸಿಕೊಂಡು ಅಮೃತಾನಂದ ಸ್ವಾಮಿಗಳಿಗೂ ಅವರ ಜೊತೆ ಇರುವಂಥ ಎಲ್ಲ ಗುರುವೃಂದಕ್ಕೂ ಮಾತಾಜಿಯವರಿಗೂ ವಂದಿಸಿ ನನ್ನ ನಾಲ್ಕು ಮಾತು ನಾನು ಮುಗಿಸ್ತಾ ಇದ್ದೇನೆ. ಜಯ ಹಿಂದ್, ಜಯ ಕನ್ನಡ.